ನಮಸ್ಕಾರ ವೀಕ್ಷಕರೇ, ಮಚ್ಚಿಮಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ನನ್ನ ತಾಯಿ ಮನೆಯಿಂದ ನನ್ನ ಗಂಡನ ಮನೆಗೆ ಬಂದಾಯಿತು. ಬಂದು ಸ್ವಲ್ಪ ಹೊತ್ತಾಯಿತು. ಇವತ್ತು ನಾನು ನನ್ನ ದೊಡ್ಡಮ್ಮನ ಮನೆಯಲ್ಲಿ ಒಂದು ವರ್ಷ ಅಂತ ಇತ್ತು. ವರ್ಷ ಅಂತ ಅಂತ ಹೇಳಿದರೆ ಪ್ರಥಮಾಬ್ಧಿಕ ಶ್ರಾದ್ದ, ಪ್ರಥಮಾಬ್ಧಿಕ ಶ್ರಾದ್ದ ಇತ್ತು. ಅಲ್ಲಿಗೆಲ್ಲ ಹೋಗಿ ಬಂದದ್ದು ಆಯಿತಾ. ನೋಡಿ, ಸಾರಿಯಲ್ಲೇ ಇದ್ದೇನೆ ಇನ್ನು ಕೂಡ. ಬಂದದ್ದಷ್ಟೇ. ಬಂದು ನನ್ನ ಎಂತ ತಾಯಿ ಮನೆಗೆ ತಗೊಂಡು ಹೋದ ವಸ್ತುಗಳೆಲ್ಲ ಉಂಟಲ್ಲ, ಬಟ್ಟೆ ಅದು ಇದು ಅದನ್ನೆಲ್ಲ ಜೋಡಿಸಿ ಆಯಿತು. ಜೋಡಿಸಿ ಆದ ನಂತರ ವ್ಲಾಗ್ ಮಾಡಲಿಕ್ಕೆ ಈಗ ಕೂತಿದ್ದೇನೆ. ಎಲ್ಲಿ ವರ್ಷ ಅಂತ ಅಂತ ಕೇಳಿದರೆ ನೋಡಿ, ಇವರೇ ದೊಡ್ಡಮ್ಮ. ಇವರದ್ದು ನಾನೊಂದು ಇವರ ಮನೆಯಲ್ಲಿ ಮಾಡಿದ ವ್ಲಾಗನ್ನು ಹಾಕಿದ್ದೆ, ಇವರ ಸಸ್ಯ ತೋಟದ ಬಗ್ಗೆ. ಇವರೇ ನನ್ನ ದೊಡ್ಡಮ್ಮ, ನನ್ನ ಅಮ್ಮನ ದೊಡ್ಡ ಅಕ್ಕ, ಪ್ರಥಮ ಅಕ್ಕ, ಚಂಪಕ ಮಾಲಿನಿ ಅಂತ ಇವರ ಹೆಸರು. ನಾವೆಲ್ಲ ಪ್ರೀತಿಯಿಂದ ಚಂಪಿ ಅಂತ ಕರೆಯು ಕರಿತೇವೆ. ದೊಡ್ಡಮ್ಮ ಇವರು. ಇವರ ಮನೆಯಲ್ಲಿ ಇದ್ದದ್ದು ವರ್ಷಾಂತಿಕ, ಇವರ ಗಂಡನದ್ದು ಅಂದರೆ ನನ್ನ ದೊಡ್ಡಪ್ಪನದ್ದು ವರ್ಷಾಂತಿಕ ಇದ್ದದ್ದು. ವರ್ಷಾಂತಿಕ ಅಂತ ಯಾಕೆ ಕರಿತೇವೆ ಅಂತ ಹೇಳಿದರೆ, ಈಗ ತೀರಿ ಹೋಗಿ ಒಂದು ವರ್ಷ ಆಗುವಾಗ ಮಾಡುವಂತಹ ಕಾರ್ಯಕ್ರಮ. ಈ ಪ್ರಥಮಾಬ್ಧಿಕ ಶ್ರಾದ್ದದಲ್ಲಿ ಮುನ್ನೂರ ಅರವತ್ತೈದು ಪಿಂಡಗಳನ್ನು ಇಡಲಿಕ್ಕಿರ್ತದೆ. ಹಾಗೆ ಯಥೋಪ ಯಥಾ ಪ್ರಕಾರ ಅವರಿಗೆ ಉಪಚಾರ ಎಲ್ಲ ಮಾಡಲಿಕ್ಕೆ ಇರ್ತದೆ. ಮತ್ತು ಪ್ರತಿ ವರ್ಷ ತಿಥಿ ಬರ್ತದಲ್ಲ, ಶ್ರಾದ್ದ ಬರ್ತದಲ್ಲ, ಅದರಲ್ಲೆಲ್ಲ ಮುನ್ನೂರ ಅರವತ್ತೈದು ಪಿಂಡಗಳು ಇಡಲಿಕ್ಕೆ ಇಲ್ಲ. ಕೇವಲ ಮೂರೇ ಪಿಂಡ ಇಡುವುದು ಒಂದೊಂದಾಗಿ. ಮೂರು ಪಿಂಡ ಅಂತ ಹೇಳಿದರೆ, ಒಂದು ಯಾರಿಗೆ ನಾವು ತಿಥಿ ಮಾಡ್ತೇವೆ, ಶ್ರಾದ್ದ ಮಾಡ್ತೇವೆ ಅವರಿಗೆ, ಮತ್ತು ಅವರ ತಂದೆಗೆ, ಹಾಗೆ ಆ ತಂದೆಯ ತಂದೆಗೆ, ಅಂದರೆ ಯಾರು ತಿಥಿ ಮಾಡಿಸ್ಕೊಳ್ತಾ ಇದ್ದಾರೆ ಅವರ ಅಜ್ಜನಿಗೆ, ಆ ಥರ ಇಡುವಂಥದ್ದು. ಈ ಪ್ರಥಮಾಬ್ಧಿಕ ಶ್ರಾದ್ದದಲ್ಲಿ ಮಾತ್ರ ಮುನ್ನೂರ ಅರವತ್ತೈದು ಪಿಂಡ ಹಾಕಲಿಕ್ಕೆ ಇರುವುದು. ಸುಮಾರು ಕ್ರಮಗಳೆಲ್ಲ ಇರ್ತದೆ. ಹಾಗೆ ನಾವು ಇವತ್ತು ಆ ವರ್ಷಾಂತಿಕಕ್ಕೆ ಹೋಗಿ ಬಂದದ್ದು. ಅಲ್ಲಿಂದ ನಾನು ಮನೆಗೆ ಬಂದೆ ನನ್ನ ಗಂಡನ ಜೊತೆ. ನಾನು ಇಲ್ಲಿ ಒಂದು ವಿಷಯ ಹೇಳಬೇಕು ನಿಮ್ಮ ಹತ್ರ, ಏನು ಅಂತ ಕೇಳಿದರೆ,
ಈ ಪ್ರಥಮಾಬ್ದಿಕ ಶ್ರಾದ್ದ ಮಾಡಬೇಕಿದ್ರೆ ಆರು ಜನ ಪುರೋಹಿತರು ಬೇಕಾಗ್ತದೆ ಆಯಿತಾ. ಆ ಆರು ಜನ ಪುರೋಹಿತರಿಗೆ ಮಣೆ ಕೂತ್ಕೊಳ್ಳಿಕ್ಕೆ, ಆಮೇಲೆ ಕೊಡೆ, ಪಂಚೆ ಮತ್ತು ಶಾಲು, ಕೌಳಿಗೆ ಸಕ್ಕಣ ಇಷ್ಟನ್ನು ಕೊಡಲಿಕ್ಕಿರ್ತದೆ. ಅವರು ನಾವು ಪುರೋಹಿತರಿಗೆ ಎಣ್ಣೆ ಕೊಡಲಿಕ್ಕಿರ್ತದೆ ಸ್ನಾನ ಮಾಡಲಿಕ್ಕೆ, ಅದೊಂದು ಸೂಚನೆ ಸ್ನಾನ ಮಾಡಿ ಬರಲಿಕ್ಕೆ. ಅದನ್ನು ಕೊಡುವ ಮುಂಚೆ ಇದನ್ನೆಲ್ಲ ತಯಾರಿ ಮಾಡಿ ಇಲ್ಲಿ ಇಟ್ಟಿರಬೇಕು.
ನಂತರ ಅವರು ಸ್ನಾನ ಮಾಡಿ ಬಂದು ನಾವು ಕೊಟ್ಟಂತಹ ಈ ಪಂಚೆ ಮತ್ತು ಶಲ್ಯವನ್ನೇ ಹಾಕಿಕೊಂಡು ಮಡಿವಸ್ತ್ರ, ಅದು ಮಡಿವಸ್ತ್ರ ಅಂತ ಲೆಕ್ಕ, ಅಲ್ಲಿ ಕೂತ್ಕೊಂಡು ಕಾರ್ಯವನ್ನು ಶುರು ಮಾಡ್ತಾರೆ. ಕಾರ್ಯ ಎಲ್ಲ ಆದ ನಂತರ ಅವರಿಗೆ ಕೊಟ್ಟಂತಹ ಆ ಮಣೆ, ಛತ್ರಿ, ಕೌಳಿಗೆ ಸಕ್ಕಣ, ಆಮೇಲೆ ಇದು ಅಲ್ಲಿ ನಾವು ಅವರಿಗೆ ಕೊಟ್ಟಂತಹ ಆ ಪಂಚೆ ಶಾಲು ಅದೆಲ್ಲವೂ ಅವರಿಗೆ ಆಯಿತಾ, ಅವರು ತಗೊಂಡು ಹೋಗ್ಬೇಕು ಅದನ್ನು. ಇನ್ನು ನಿಮ್ಮಲ್ಲಿ ಈ ವಿಷಯವನ್ನು ಹಂಚಿಕೊಳ್ಳದಿದ್ದರೆ ಹೇಗೆ? ನೀವೆಲ್ಲ ಪುಟ್ಟಕ್ಕನ ದೊಡ್ಡ ಅಭಿಮಾನಿಗಳು. ನಮ್ಮ ಪುಟ್ಟಕ್ಕನಿಗೆ ದೇವರು ನಡಿಲಿಕ್ಕೆ ಎಲ್ ಎಲ್ ಆರನ್ನು ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಯಾಕೆ ಎಲ್ ಎಲ್ ಆರ್ ಕೊಟ್ಟಿದ್ದಾರೆ ಅಂತ ಹೇಳಿದರೆ, ಆ ಥರ ಒಂದು ಮೆನ್ಷನ್ ಮಾಡಿದೆ ಅಂತ ಹೇಳಿದರೆ, ಅವಳು ನಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಮೇ ಹದಿನಾಲ್ಕರಿಂದ ಸ್ಟಾರ್ಟ್ ಮಾಡಿದ್ದು ಸಣ್ಣ ಪುಟ್ಟ ಹೆಜ್ಜೆ ಇಟ್ಟು ಈಗ ನಡೆದುಕೊಂಡು ಹೋಗ್ತಾಳೆ. ಏನಾಗ್ತದೆ ಅಂತ ಹೇಳಿದ್ರೆ, ಅಂಬೆ ಹರಿತಾಳೆ ಸ್ವಲ್ಪ ದೂರ, ಆಗ ಅವಳಿಗೆ ನೆನಪಾಗ್ತದೆ, ಓ ನನಗೀಗ ನಡಿಲಿಕ್ಕೆ ಬರ್ತದೆ ಅಂತ. ಆಮೇಲೆ ನಿಂತುಕೊಂಡು ನಡಿಲಿಕ್ಕೆ ಶುರು ಮಾಡ್ತಾಳೆ ಆಯಿತಾ. ನಮಗೆ ಇದು ಭಾರಿ ಖುಷಿಯ ವಿಷಯ, ನಮಗೆ ಅಂತಲ್ಲ ಯಾವುದೇ ಹೆತ್ತವರಿಗಾದರೂ ಖುಷಿ. ಒಂದು ಮಗು ಹುಟ್ಟಿ ಆ ಮಗು ಒಂದು ಹಂತದವರೆಗೆ ಬೆಳವಣಿಗೆ ಬರುವಲ್ಲಿವರೆಗೆ ಎಲ್ಲ ತಂದೆ ತಾಯಿಯರಿಗೆ, ಆ ಮನೆಯವರಿಗೆ ಒಂದು ಯೋಚನೆ ಇರ್ತದೆ. ಆ ಯೋಚನೆ ಮುಗೀತು. ಯಾಕಂತ ಹೇಳಿದ್ರೆ ಪುಟ್ಟಕ್ಕ ನಡಿಲಿಕ್ಕೆ ಶುರು ಮಾಡಿದ್ಲು. ಸ್ವಲ್ಪ ನಿಧಾನ ಆಯಿತು ಅವಳ ಕೆಲಸ, ಆದರೂ ಪರವಾಗಿಲ್ಲ, ಸ್ವಲ್ಪ ಜಾಗ್ರತೆ ವಹಿಸಿಕೊಂಡು ಬೆಳೆದ್ಲು ಅಂತಲೇ ಹೇಳಬಹುದು.
ಮಗಳು ಎಂತ ಇದ್ದಲ್ಲಿ? ಹಾಂ ಬಾಬಾಳು. ಜ್ವರ ಅವಳಿಗೀಗ ಸ್ವಲ್ಪ ಕಡಿಮೆ ಆಗಿದೆ, ಹಾಗಾಗಿ ಪರವಾಗಿಲ್ಲ. ಬಟ್ ಪಥ್ಯ ಸ್ವಲ್ಪ ಮೇಂಟೈನ್ ಮಾಡ್ತಿದ್ದೇನೆ. ಆದರೂ ನಾನು ಮಾವಿನ ಹಣ್ಣು ಕೊಚ್ಚುವಾಗ ಬಂದು ಹಠ ಮಾಡಿ ಒಂದೆರಡು ತುಂಡು ತಿಂದುಕೊಂಡ್ಳು ಆಯಿತಾ. ಕೊಡದೇ ಇರಲಿಕ್ಕೂ ಮನಸ್ಸಾಗಲಿಲ್ಲ, ಕೊಟ್ಟು ಭಯ ಪಡ್ತಾ ಇದ್ದೇನೆ ಈಗ. ದೇವರ ಮೇಲೆ ಭಾರ ಹಾಕಿ ಕೂತ್ಕೊಳ್ಳೋದಷ್ಟೇ, ಸಣ್ಣವಳೆಲ್ಲ. ಅಲ್ಲಿ ಒಂದು ಆ ಕಡೆ ನಾಯಿ ಬಂದಿದೆ, ಅದನ್ನು ನೋಡಿಕೊಂಡು ಚೂ ಚಾ ಅಂತ ಹೇಳ್ತಿದ್ದಾಳೆ ಇಲ್ಲಿ. ಸ್ವಲ್ಪ ಪ್ರಾಣಿ ಪ್ರಿಯೆ, ಹತ್ತಿರ ಬಂದರೆ ಮಾತ್ರ ಭಯಭೀತಳಾಗ್ತಾಳೆ. ಪುಟ್ಟಕ್ಕ ನೋಡಿ, ಅವಳ ತಲೆಯಲ್ಲಿ ರಬ್ಬರ್ ಬ್ಯಾಂಡ್ ಉಂಟಲ್ಲ, ಎರಡು ಮೊಲದ rubber band, rabbit hair band, ಅದು ನನ್ನ ಚಿಕ್ಕಮ್ಮ ಕೊಟ್ಟದ್ದು, ಕುಸುಮ ಚಿಕ್ಕಿ ಅಂತ ಕರೆಯೋದು ನಾವು, ಅವ್ರು ಕೊಟ್ಟದ್ದು ಇವತ್ತು. ಇನ್ನೊಂದು ಎರಡು ಪ್ಯಾರ್ ಉಂಟು. ಓ ಎಲ್ಲಿದ್ದು ನಾಯಿ? ಓ ಅಲ್ಲಿದ್ದದ ಕಾರಿನ ಹತ್ರ. ಹ್ಞೂ ಅತ್ತೆ ಇಲ್ಲಿ ಕಾಯಿ ಕೆರೆಯೋದು ಕೇಳಿತಾ ಇಲ್ವಾ? ಇವಳು ಹಾಜರಿ. ನಾನು ಸುಮಾರು ಸಲ ಬ್ಲಾಗಲ್ಲಿ ಹೇಳಿದ್ದಲ್ಲ, ಅವಳಿಗೆ ತೆಂಗಿನಕಾಯಿ ತಿನ್ನೋದು ಅಂತ ಹೇಳಿದರೆ ಭಾರಿ ಇಷ್ಟ. ಫ್ಯೂಚರಲ್ಲಿ ಮಳೆ ಬಂದರೆ ನಮಗೆ ಕಷ್ಟ ಅಷ್ಟೇ. ಇದು ಈಗ ತೆಂಗಿನಕಾಯಿ ಅತ್ತೆ ತುರಿತಾ ಇರೋದು ಮಾವಿನ ಹಣ್ಣಿನ ರಸಾಯನ ಮಾಡಲಿಕ್ಕೆ ಆಯಿತಾ.
ಎಂತ ನಿಮಗೆ ಈ ಸೀಸನಲ್ಲಿ ಮಾವಿನ ಹಣ್ಣೆ ಮುಗಿಯುವುದಿಲ್ವಾ ಅಂತ ಕೇಳಬಹುದು. ಆಫ್ಕೋರ್ಸ್ ಮನೆಯಲ್ಲಿ ಮಾವಿನ ಹಣ್ಣಿದ್ರೆ ಅದನ್ನು ಮುಗಿಸ್ಲಿಕ್ಕೆ ಯಾವ್ದಾದ್ರು ಒಂದು ದಾರಿ ಹುಡುಕ್ಲೇಬೇಕು. ಎಂತೆಲ್ಲ ಮಾಡಿ ಮುಗಿಸ್ಲಿಕ್ಕಾಗ್ತದೆ ಅಂತ ಹುಡುಕ್ತಾ ಇರೋದು, ಮುಗಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇರೋದು, ಆ ಥರ ಕತೆ. ಈಗ ಒಂದಷ್ಟು ಮಾವಿನ ಹಣ್ಣಿತ್ತು, ಅದನ್ನೆಲ್ಲ ಕೊರೆದು ತಿನ್ನಲಿಕ್ಕೆ ಬೇಕಾದಷ್ಟು ತುಂಡು ಮಾಡಿ ಇಟ್ಟೆ. ಆಮೇಲೆ ಸ್ವಲ್ಪ ಜಾಸ್ತಿ ಮಾವಿನ ಹಣ್ಣು ತಗೊಂಡು ಈ ಥರ ಕೊಚ್ಚಿ ಇಟ್ಟಿದ್ದೇನೆ. ಅದಕ್ಕೆ ಅತ್ತೆ ಸಕ್ಕರೆ ಮಿಕ್ಸ್ ಮಾಡಿ ಈಗ ಫ್ರಿಜ್ಜಲ್ಲಿ ಇಟ್ಟಿದ್ದಾರೆ ಆಯಿತಾ. ನಾನು ಬಂದಾಗ ಅತ್ತೆ ಸಿಪ್ಪೆ ತೆಗಲಿಕ್ಕೆ ಶುರು ಮಾಡಿದ್ರು. ಬಂದು ನಮ್ಮದು ಪಟ್ಟಾಂಗೆಲ್ಲ ಆದ ನಂತರ ನಾನು ಹೇಳಿದೆ, ನಾನು ಕೊಚ್ತೇನೆ, ನೀವು ಹಟ್ಟಿಗೆಲ್ಲ ಹೋಗೋದಿದ್ರೆ ಹೋಗಿ ಅಂತ, ಅಂದರೆ ಹಾಲು ಕರೀಲಿಕ್ಕೆ ಇರ್ತದಲ್ಲ ಹಾಗೆ. ಬಂದು ನನ್ನದು ಕೊಚ್ಚಿ ಎಲ್ಲ ಆಯಿತು. ಅತ್ತೆ ಈಗ ಕಾಯೆಲ್ಲ ಕಿರಿತಿದ್ದಾರೆ ಅಷ್ಟೆ. ಒಂದಷ್ಟು ಕೆಲಸಗಳು ಅದು ಇದು ಊರ ಪಟ್ಟಾಂಗ ಎಲ್ಲ ಮುಗೀತು ಆಯಿತಾ. ಇನ್ನು ಶುಕ್ರವಾರದ ಪೂಜೆ ಆಗಬೇಕಷ್ಟೇ. ನೈವೇದ್ಯಕ್ಕೆ ಮಾವಿನ ಹಣ್ಣಿನ ರಸಾಯನ ಇಡೋದು ಇವತ್ತು ಸ್ಪೆಷಲ್ ಅಲ್ವಾ, ಹಾಗೆ. ಆಮೇಲೆ ಮೇಲೆ ವಾಪಸ್ ಬಂದಿದ್ದೇನೆ, ತೊಳೆದು ಒಣಗಿದ ಬಟ್ಟೆನೆಲ್ಲ ಇಡುವ ಅಂತ ಹೇಳಿ. ಇಲ್ಲಿದ್ದಾಳೆ ನೋಡಿ ಪುಟ್ರಾಣಿ, ನನ್ನ ಹಿಂದೆ ಬಂದಿದ್ದಾಳೆ ಸುಬ್ಬಕ್ಕ. ಅಂತ ಇಂತ ಇವಳದ್ದೆಂತ ಯಾವಾಗಲೂ ಮೊಬೈಲ್ ಹಿಡ್ಕೊಂಡು ಅಂತ ಅವಳು ಸಹ ನೋಡ್ತಿದ್ದಾಳೆ. ಆ ಆಮೇಲೆ ಏನಂತ ಕೇಳಿದರೆ, ಅಮ್ಮ ಮಾಡಿದ ಸಜ್ಜಿಗೆ ರೊಟ್ಟಿ ರೆಸಿಪಿಯನ್ನು ಎಷ್ಟು ಜನ ಇಷ್ಟಪಟ್ಟಿದ್ದೀರಾ, ಕೇಳುವಾಗಲೇ ಖುಷಿ ಆಗ್ತದೆ. ಅಮ್ಮನಿಗಂತೂ ಖುಷಿಯೋ ಖುಷಿ. ಯಾಕೆ ಅಷ್ಟು ಖುಷಿ ಪಟ್ಟರು ಅಂತ ಹೇಳಿದರೆ, ಒಬ್ಬ ಗೃಹಿಣಿಯಾಗಿ ವರ್ಷದಿಂದ ಮನೆಯಲ್ಲೇ ಇದ್ದು ಅವರು ನಾವು ತಿನ್ನುವವರು ಮಾತ್ರ ಒಂದು ಅಪ್ರಿಸಿಯೇಷನ್ ಮಾಡ್ತಿದ್ದೆವು, ಅಮ್ಮ ಲಾಯ್ಕ ಇದು, ಅಮ್ಮ ಸೂಪರ್ ಆಯಿತು ಅಂತೆಲ್ಲ. ಅದನ್ನು ಹೊರ ಜಗತ್ತಿಗೆ ಪರಿಚಯಿಸುವ ಅವಕಾಶ ಏನು ಅಷ್ಟರ ಮಟ್ಟಿಗೆ ಅವರಿಗೆ ಸಿಕ್ಕಿರಲಿಲ್ಲ. ಯಾವುದೇ ಕಲೆಯನ್ನಾದರೂ, ಈಗ ಈ ಸಜ್ಜಿಗೆ ರೊಟ್ಟಿ ಅಂತಲ್ಲ, ಯಾವುದೇ ಒಂದು ವಿಷಯವನ್ನಾದರೂ, ಇವತ್ತು ಅವರ ಅಡಿಗೆಯಲ್ಲಿ ಸಜ್ಜಿಗೆ ರೊಟ್ಟಿ ಅಂತ ಹೇಳೋದು ಹೊರ ಪ್ರಪಂಚಕ್ಕೆ ಇಷ್ಟ ಆಯ್ತಲ್ಲ ಅಂತ ಹೇಳುವಾಗ ಅವರಿಗೆ ಭಾರಿ ಖುಷಿಯಾಗಿದೆ ಆಯಿತಾ. ಒಂದು ಹೆಣ್ಣಿಗೆ ತನ್ನ ತಾನು ಮಾಡಿದ ಕೆಲಸವನ್ನು ಇನ್ನೊಬ್ಬರ ಯಾರಾದರೂ ಅಪ್ರಿಸಿಯೇಷನ್ ಮಾಡಿದಾಗ ಆಗುವ ಸಂತೋಷ ಉಂಟಲ್ಲ, ಅದು ಅನುಭವಿಸಿದ ಆ ಹೆಣ್ಣಿಗೆ ಮಾತ್ರ ಗೊತ್ತಾಯ್ತಾ. ಹಾಗೆ ಅಮ್ಮ ತುಂಬ ಖುಷಿಪಟ್ಟರು. ಅಮ್ಮ ಖುಷಿ ಪಡಲಿಕ್ಕೆ ಕಾರಣ ನಿಮ್ಮ ಕಮೆಂಟ್ಸ್, ನಿಮ್ಮ ಲೈಕ್ಸ್, ನೀವು ನೋಡಿ ವ್ಯೂವರ್ಸ್ ನೀವೆಲ್ಲ ನೋಡಿದ್ದೀರಲ್ಲ, ನೀವೆಲ್ಲರೂ ಕಾರಣ. ಅದಕ್ಕಾಗಿ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಆಯಿತಾ. ಆಮೇಲೆ ಈಗ ಇವಳು ನನ್ನ ಬೀಗ, ನಾನೆಲ್ಲ ಹೋಗ್ತೇನೆ, ನಾನೆಲ್ಲ ಬರ್ತೇನೆ. ಮೊದಲು ಅಂಬೆಗಾಲಲ್ಲಿ ಅಂಬೆ ಅಂಬೆ ಬರ್ತಿದ್ಲು, ಈಗ ಪುಟಾಣಿ ತಾನಿ ತಾನಿ ಮಾಡಿಕೊಂಡು ಬರ್ತಾಳೆ. ಇತ್ತ ಹಳೆಯ ಅಣ್ಣನ ಪುಸ್ತಕ ಸಿಕ್ಕಿದೆ, ಅದನ್ನು ಹಿಡ್ಕೊಂಡು ನೋಡ್ತಿದ್ದಾಳೆ ಆಯಿತಾ. ಹಾಗೆಲ್ಲ ಕತೆ. ಇನ್ನು ದೇವರಿಗೆಲ್ಲ ಶುಕ್ರವಾರದ ಪೂಜೆ ಎಲ್ಲ ಆಗಿ ಊಟ ಮಾಡಿ ಆಮೇಲೆ ನಿದ್ದೆ ಮಾಡೋದು. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ ಆಯಿತಾ. ಹಾಗೆ ಈ ವಿಡಿಯೋನ ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.